ರೈತ ಸಂಘದವರು ನಮ್ಮ ಕಾಟೇರ ಪಿಕ್ಚರ್ ನೋಡಿ ಅವರೆಲ್ಲ ಖುಷಿಯಾಗಿ ಎಲ್ಲ ನಮ್ಮ ಅಭಿನಂದಿಸ್ತಿದ್ದಾರೆ. ಎಲ್ಲರೂ ಇದ್ದಾರೆ. ನೀವು ಬರ್ಬೇಕಂದ್ರೆ ನಾನು ಸರ್ ಒಂದ್ಸಲ ನೋಡೋಣ ಅಂತ. ಬಟ್ ಇಲ್ಲಿ ನೋಡಿದ್ರೆ ಇಷ್ಟು ಜನರ ಮುಂದೆ ನಮ್ಮ ಡಿ ಬಾಸ್ ಅಭಿಮಾನಿಗಳು ಬೇರೆ, ಈ ರೈತ ಮುಖಂಡರು, ಪ್ರತಿಯೊಬ್ಬ ರೈತನ ಕಷ್ಟ ನಷ್ಟ ಏನು ಅಂತ ನನಗೂ ಗೊತ್ತು. ಯಾಕಂದ್ರೆ ನಾನು ಕೂಡ ಒಬ್ಬ ಚಿಕ್ಕ ರೈತ, ಆ ರೈತ ಕುಟುಂಬದಿಂದಲೇ ಬಂದವನು. ಸೊ ಡೆಫಿನೆಟ್ ಆಗಿ ಈ ರೈತರ ಬೆಂಬಲ ಹಾಗೂ ನಮ್ಮ ಸಿನಿಮಾದವರ ಒಂದು ಸಂಬಂಧ ಜೊತೆ ಇರಬೇಕು ಯಾವಾಗಲೂ ಇದ್ದು. ಈ ಕನ್ನಡ ಜನತೆ ಮಾತ್ರ ಅಲ್ಲ, ರೈತ ದೇಶದ ಬೆನ್ನೆಲುಬು ಅಂತ ಅದು ಎಲ್ಲರಿಗೂ ಗೊತ್ತಿದೆ. ಸೊ ಡೆಫಿನೆಟ್ ಆಗಿ ನೀವು ಕೊಟ್ಟ ಈ ಪ್ರೋತ್ಸಾಹ, ಈ ಕಾಟೇರ ಪಿಕ್ಚರ್ಗೆ ಕೊಟ್ಟ ಪ್ರೋತ್ಸಾಹ ಇನ್ನು ಮುಂದೆ ಕೂಡ ಕನ್ನಡ ಪಿಕ್ಚರಿಗೆ ಬರಲೇಬೇಕು. ಹಾಗೆ ಡಿ ಬಾಸ್, ನಿಮ್ಮ ನೆಕ್ಸ್ಟ್ ಪಿಕ್ಚರ್ ಕೂಡ I wish you all the best, all the best. ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ನೀವು ಕೊಡಬೇಕು. ಕನ್ನಡದಲ್ಲಿ ಒಳ್ಳೆ ಒಳ್ಳೆ ಪಿಕ್ಚರ್ ಯಾವಾಗಲೂ ಅವ್ರ ಮಾತು ನಮ್ಮ ಮಕ್ಕಳು ಕೂಡ ಹೇಳ್ತಾ ಇರ್ತಾರೆ, "Is a big fish in a small pond" ಅಂತ. ಹಾಗೆ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಅಭಿಮಾನಿಗಳಿದ್ದಾರೆ. ಇನ್ನೂ ಸದಾ ಒಳ್ಳೆ ಒಳ್ಳೆ ಅಭಿಮಾನಿಗಳು ನೀವು ಆ ದೇವರು ಕೊಡ್ಲಿ. ಇನ್ನೂ ಒಳ್ಳೆ ಪಿಕ್ಚರ್ ನೀವು ಕೊಡಬೇಕು. ಕನ್ನಡ ಜೈ ಕರ್ನಾಟಕ. Thank you very much.